ಏನ್ welcome ಕೊಟ್ರಿ, ಏನ್ ಜೋಶ್, ಏನ್ ಕ್ರೌಡ್. ನಾನು ಏನೇನು ಮಾತಾಡಬೇಕು ಅಂತ ಅನ್ಕೊಂಡಿದ್ದೋ ಎಲ್ಲ ಮರ್ತೋಯ್ತು. Thank you, ಇಷ್ಟು ಒಳ್ಳೆ welcome and ನಿಮ್ಮ ಪ್ರೀತಿಗೆ thank you so much. ನನ್ನ ಫ್ಯಾಮಿಲಿ ಅರ್ಧ ತುಮಕೂರಲ್ಲೇ ಇರೋದು, ಸೊ ನನಗೆ ತುಮಕೂರು ತುಂಬ ಸ್ಪೆಷಲ್. ಆ್ಯಂಡ್ ನಮ್ಮ ಸಿನಿಮಾ ರಾಯಲ್ ಅಲ್ಲಿ ಟಾಂಗ್ ಟಾಂಗ್ ಸಾಂಗ್ ನನ್ನ ಸ್ಪೆಷಲ್, ನಮಗೆ ತುಂಬ ಇಷ್ಟ ಆಗಿರೋ ಸಾಂಗ್, ಫೇವ್ರೆಟ್ ಸಾಂಗ್. ಸೊ ನನ್ನ ಫೇವ್ರೆಟ್ ಪ್ಲೇಸಲ್ಲಿ ನನ್ನ ಫೇವ್ರೆಟ್ ಸಾಂಗ್ ರಿಲೀಸ್ ಮಾಡಿಕೊಟ್ರು ನಿಮ್ಗೆಲ್ಲರಿಗೂ thank you so much. ಇಷ್ಟ ಆಯ್ತಾ ಸಾಂಗ್? ಇಷ್ಟ ಆಯ್ತಾ? ನಿಜವಾಗ್ಲೂ ಹೇಳ್ಬೇಕು, ಇಷ್ಟ ಆಗಿದ್ರೆ ನಿಮ್ ಎಲ್ಲರ ಹತ್ರ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆಯಾ? ಎಲ್ಲರೂ ರೀಲ್ಸ್ ಮಾಡ್ತೀರಾ? ಇದೇ ವರ್ಷ ನವೆಂಬರ್ ಎಂಡಲ್ಲಿ, ಡಿಸೆಂಬರಲ್ಲಿ ರಿಲೀಸ್ ಆಗುತ್ತೆ ನಮ್ಮ ಸಿನಿಮಾ ರಾಯಲ್. ನೀವೆಲ್ಲರೂ ನಿಮ್ಮ ಫ್ಯಾಮಿಲೀಸ್ನ ಕರ್ಕೊಂಡು ರಾಯಲ್ ಸಿನಿಮಾಗೆ ಹೋಗ್ಬೇಕು, ಪ್ರಾಮಿಸ್. Thank you. ನೀವೆಲ್ಲ ಶೇರ್ ಮಾಡಿ, ಸಾಂಗ್ನ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿಯಿಂದನೇ ಇವತ್ತು ಇಷ್ಟು ಸಕ್ಸಸ್ಫುಲ್ ಆಗಿ ಇವೆಂಟ್ ಆಗಿರೋದು. ಸೊ ನಿಮ್ಮ ಪ್ರೀತಿಗೆ thank you so much. And Cambridge Institute ಅವ್ರಿಗೆ ಕೂಡ thank you so much. ತುಂಬ ಪ್ರೀತಿಯಿಂದ ನಡ್ಸ್ಕೊಟ್ಟಿದ್ದೀರಾ ಕಾರ್ಯಕ್ರಮನ. So yes, keep supporting. Thank you, thank you. ನಿಮ್ಮ love, I love you, I love you. Thank you.
Thank you ma'am, thank you so much. ಕೊನೆಯದಾಗಿ ನಮ್ಮ ಬಾಯ್ಸ್ ಅಂಡ್ ಗರ್ಲ್ಸ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
Boys and ಗರ್ಲ್ಸ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, of course they've always been very supportive ನನಗೆ. So I love you, I love you guys. Keep supporting, lots of love.
oh ಇವತ್ತು ಖಂಡಿತ ಹುಡುಗರಂತೂ ನಿದ್ದೆ ಅಂತೂ ಮಾಡೋದಿಲ್ಲ.
And no, ನಾನು ಈ ಗರ್ಲ್ಸ್ ಇಲ್ಲಿ ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ರು, ಅವ್ರಿಗೆ ಕೂಡ ಸ್ಪೆಷಲ್ ಆಗಿ thanks ಹೇಳ್ಬೇಕು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ಪ್ರೂವ್ ಮಾಡ್ಕೊಟ್ರು ಇವತ್ತು. ಪುಲ್ಕಿತ, thank you. ತುಂಬಾ ಮಜಾ ಆಯ್ತು ರಿಲೀಸ್ ಮಾಡಿದ್ದು, ಡಾನ್ಸ್ ಮಾಡಿದ್ದು ನಿಮ್ಮೊಟ್ಟಿಗೆ. So thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.